ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಮುತ್ತಗ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಭಗ್ನಗೊಳಿಸಿರುವುದನ್ನು ಖಂಡಿಸಿ ಮೂರ್ತಿಗೆ ಹಾನಿ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿ ತಾಲೂಕು ಗಂಗಾಮತ ಸಮಾಜವು ತಾಲೂಕಿನ ಇತರ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಪಟ್ಟಣದಲ್ಲಿ ಪ್ರತಿಭಟಿಸುವ ಮೂಲಕ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಲಾಯಿತು. ಪಟ್ಟಣದ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಗಂಗಾಮತ ಸಮಾಜದ ಜಿಲ್ಲಾಧ್ಯಕ್ಷ ಪರಶುರಾಮ ಸೊನ್ನದ ತಹಶೀಲ್ದಾರ್ ಅವರಿಗೆ ಮನವಿ ಅರ್ಪಿಸಿ ಮಾತನಾಡಿ, ಮುತ್ತಗ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಕೆಲ ಕಿಡಿಗೇಡಿಗಳು ಭಗ್ನಗೊಳಿಸಿದ್ದು ಖಂಡನೀಯ. ತಪ್ಪಿತಸ್ಥರನ್ನ ಕ್ಷಣದಲ್ಲಿಯೇ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು. ಈ ಕೃತ್ಯವು ನಾಡಿನ ಧಾರ್ಮಿಕ ನಂಬಿಕೆಗೆ ಧಕ್ಕೆ ತರುವಂತಾಗಿದ್ದು ರಾಜ್ಯದ ಇಡೀ ಸಮಾಜ ಖಂಡಿಸುತ್ತಿದೆ. ಸಮಾಜದ ಶಾಂತಿಯನ್ನ ಕದಡಿಸುವವರನ್ನ ಪೊಲೀಸರು ಕೂಡಲೇ ಪತ್ತೆ ಮಾಡಿ ಬಂಧಿಸಬೇಕು ಎಂದರು. ಸಮಾಜದ ಮುಖಂಡ ದೇವರಾಜ ಸುಣಗಾರ ಮಾತನಾಡಿ, ಜನಪದ ಮೂಲದಿಂದ ಬೆಳೆದು ಬಂದ ನಮ್ಮ ಸಂಸ್ಕೃತಿಗೆ 12ನೇ ಶತಮಾನದ ಶರಣರು ಭಾವೈಕ್ಯತೆಯ ಶರಣ ಸಂಸ್ಕೃತಿಯನ್ನ ಕಟ್ಟಿಕೊಟ್ಟು ಜನರಲ್ಲಿ ಮಾನವೀಯ ಮೌಲ್ಯಗಳನ್ನ ಬಿತ್ತುವ ಕೆಲಸವನ್ನ ಮಾಡಿದ್ರು. ಅಂತ ಶರಣ ಪರಂಪರೆಯಲ್ಲಿ ನಿಜ ಶರಣ ಅಂದೇ ಕರೆಸಿಕೊಂಡ ಶ್ರೀ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಕಿಡಿಗೇಡಿಗಳು ಭಗ್ನಗೊಳಿಸುವ ಘನಘೋರ ಕೃತ್ಯವನ್ನ ಮಾಡಿದ್ದಾರೆ. ಇದು ಇಡೀ ಸಮಾಜವೇ ತಲೆ ತಗ್ಗಿಸುವ ಹೇಯ ಕೃತ್ಯ ಎಂದು ಖಂಡಿಸಿದರು.
ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಗೆ ಏನು ಚಿತ್ತಾಪುರ ತಾಲೂಕಿನ ಉಗ್ಗ ಗ್ರಾಮದಲ್ಲಿ ಒಂದು ಕಿಡಿಗೇಡಿಗಳಿಂದ ಮೂರ್ತಿಯ ಒಂದು ಭಗ್ನ ಮಾಡುವಂತ ಒಂದು ಏನು ಕಾರ್ಯ ನಡೆದಿದೆ, ಆ ಘಟನೆಯನ್ನ, ಆ ಕೀಳು ಕೃತ್ಯವನ್ನ ಖಂಡಿಸಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಈ ದಿನ ಒಂದು ನಾವೇನ್ ಹೇಳ್ಬೇಕಪ್ಪ ಅಂದ್ರೆ, ಶರಣ ಪರಂಪರೆಯಲ್ಲಿ ಬಾಳಿದಂತ ನಾವೆಲ್ಲರೂ, ಅಂದ್ರೆ ಜನಪದ ಮೂಲದಿಂದ ಹುಟ್ಟಿ ಬೆಳೆದಂತ ನಮ್ಮ ಸಂಸ್ಕೃತಿಗೆ ಒಂದು ಶರಣ ಸಂಸ್ಕೃತಿಯನ್ನ ಕಟ್ಟಿಕೊಂಡಂತ 12ನೇ ಶತಮಾನದ ಶರಣರು ಏನಿದ್ರು ಒಂದು ಮಾನವೀಯ ಮೌಲ್ಯಗಳ ಮೇಲೆ ಈ ಸಮಾಜವನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡಿದ್ರು. ಅಂತ ಸಮಾಜವನ್ನ, ಅಂತ ಮಾನವೀಯ ಮೌಲ್ಯಗಳಿಗೆ ಧಕ್ಕೆ ತರುವಂತ ಒಂದು ಕೃತ್ಯ ಮುದ್ರಾ ಗ್ರಾಮದಲ್ಲಿ ಆಗಿದೆ. ಇಂಥ ಘಟನೆ ಘನಘೋರ ಘಟನೆ ಆದ್ರೂ ಕೂಡ ಸರ್ಕಾರ ಇಲ್ಲಿವರೆಗೂ ಎಚ್ಚೆತ್ತುಕೊಳ್ಳದೆ ಆ ಕಿಡಿಗೇಡಿಗಳನ್ನ ಬಂಧೇ ಇರೋದು ಸಮಾಜ ಬಾಂಧವರಲ್ಲಿ ಅಲ್ಲದೆ ಎಲ್ಲ ಶರಣ ಬಂಧುಗಳಲ್ಲಿಯೂ, ಒಂದೇ ಸಮಾಜ ಅಲ್ಲ, ಈ ಕನ್ನಡ ನಾಡಿನ ಎಲ್ಲ ಶರಣ ಏನು ಬಂಧುಗಳಿದ್ದಾರೆ ಅಂದ್ರೆ ಶರಣರು ಒಂದು ಸಂತತಿಯಿಂದ ನಾವೇನು ಬೆಳೆದು ಬಂದಿದ್ದೇವೆ, ನಮ್ಗೆಲ್ಲರಿಗೂ ನೋವಾಗಿದೆ. ಹಾಗಾಗಿ ಇಲ್ಲಿ ಯಾವುದೇ ಸಮಾಜ, ಒಂದೇ ಸಮಾಜ ಅಲ್ಲದೆ ತಾಲೂಕಿನ ಎಲ್ಲ ಸಮಾಜದವರು ಸೇರ್ಕೊಂಡು ಈ ಒಂದು ಘನಘೋರ ಘಟನೆಯನ್ನ ವಿರೋಧಿಸ್ತಾ ಇದ್ದೀವಿ. ಈ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಆ ಕಿಡಿಗೆ
ಬಳಿಕ ಶಿಗ್ಗಾವಿ ಪಟ್ಟಣದ ಗಾಂಧಿನಗರದ ಗಂಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ದೇವಿಗೆ ಪೂಜೆ ಸಲ್ಲಿಸುವ ಮೂಲಕ ಪ್ರತಿಭಟನಾ ಮೆರವಣಿಗೆಗೆ ಶಿವಾನಂದ ಮ್ಯಾಗೇರಿ ಚಾಲನೆ ನೀಡಿದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬಂದ ಪ್ರತಿಭಟನಾ ಮೆರವಣಿಗೆ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಅರ್ಪಿಸುವ ಮೂಲಕ ಅಂತ್ಯಗೊಂಡಿತು. ಈ ಸಂದರ್ಭದಲ್ಲಿ ಶಿವಾನಂದ ಮ್ಯಾಗೇರಿ, ತಿಪ್ಪಣ್ಣ ಸಾತಣ್ಣವರ, ಮಂಜುನಾಥ ಬ್ಯಾಹಟ್ಟಿ, ಅಶೋಕ ಕಾಳೆ, ನಿಂಗಪ್ಪ ಹೊಸಪೇಟಿ, ಪುಟ್ಟಪ್ಪ ಕಟ್ಟಿಮನಿ, ಹೊನ್ನಪ್ಪ ಹಾಳಿ, ಮರಿತಿಮ್ಮಪ್ಪ ಮತ್ತಿಗಟ್ಟಿ, ವಾಸುದೇವ ಮತ್ತಿಗಟ್ಟಿ, ನಾಗಪ್ಪ ಓಲೇಕಾರ, ರಮೇಶ ಹೊಸಪೇಟಿ, ಚನ್ನಪ್ಪ ಶಾಂಡಬ್ಬಿ, ನಾಗರಾಜ ನಾಡಿಗೇರ, ಮುದಕಣ್ಣ ಹೊಸಪೇಟಿ, ರಾಮಣ್ಣ ಅಂದಲಗಿ, ಲಕ್ಷ್ಮಣ ಸುಣಗಾರ, ರುದ್ರಪ್ಪ ಬಂಕಾಪುರ, ಅರ್ಜುನಪ್ಪ ಬಾರಿಕೇರ, ಫಕೀರೇಶ ಮಸ್ತಿ, ಗಿರೀಶ ಕರ್ಗಜಿ, ಮಂಜು ಬಾರಕೇರ ಇತರರು ಇದ್ದರು. Suresh Yaligara, 9 Live News, Shiggavi.